ಕರುನಾಡಲ್ಲಿ ಕನ್ನಡಿಗನೇ ಸಾರ್ವಭೌಮ. ಆದ್ರೆ ಕನ್ನಡದ ಬಗ್ಗೆ ಗಾಂಚಾಲಿ ತೋರಿಸಿದವರಿಗೆ ಚಳಿ ಬಿಡಿಸ್ತಾರೆ ಕನ್ನಡದ ಕಲಿಗಳು. ಕಳೆದೆರಡು ದಿನದಿಂದ ಬೆಂಗಳೂರು ಹಾಗೂ ಕನ್ನಡಿಗರ ಸ್ವಾಭಿಮಾನವನ್ನ ಲೇವಡಿ ಮಾಡಿದ ಲೇಡಿ ಈಗ ಕೆಲಸದಿಂದಲೇ ಕಿಕ್ಔಟ್ ಆಗಿದ್ದಾಳೆ.
सच में अगर हम सारे उठकर बैंगलोर से चले गए, तुम्हारा शहर ना खाली हो जाएगा। ನಾನು ಬೆಂಗಳೂರನ್ನೇ ಪ್ರೀತಿಸುತ್ತೇನೆ.
ಕನ್ನಡಕ್ಕಾಗಿ ಜನನ.
ಕರುನಾಡಲ್ಲಿ ಕನ್ನಡಿಗರೇ ಬಾಸ್. ಇಲ್ಲಿ ಹಸಿದು ಬಂದೋರಿಗೆ ಊಟ ಸಿಗುತ್ತೆ, ನೊಂದು ಬಂದವರಿಗೆ ಪ್ರೀತಿ ಜೊತೆಗೆ ಆಶ್ರಯವೂ ಸಿಗುತ್ತೆ. ಅದರಲ್ಲೂ ಬೆಂಗಳೂರು ಎಲ್ಲ ಭಾಷೆಯ ಎಲ್ಲ ಧರ್ಮದ ಜನರಿಗೆ ನೆಲೆ ನೀಡಿದೆ. ಆದ್ರೆ ನೆಲೆ ಕೊಟ್ಟ ಜಾಗದ ಬಗ್ಗೆ ಉಡಾಫೆಯಾಗಿ ಮಾತನಾಡಿದ್ರೆ ನಮ್ಮ ಕನ್ನಡಿಗರು ಸುಮ್ಮನೆ ಬಿಡ್ತಾರಾ? ಕನ್ನಡಿಗರ ಬಗ್ಗೆ ನಾಲಿಗೆ ಹರಿಬಿಟ್ಟಿದ್ದ ಈ ನಾರ್ತಿಗೂ ಕೆಚ್ಚೆದೆಯ ಕನ್ನಡಿಗರು ಸರಿಯಾಗಿ ಪಾಠ ಕಲಿಸಿದ್ದಾರೆ. ನಾವಿಲ್ಲ ಅಂದ್ರೆ ಬೆಂಗಳೂರು ಖಾಲಿ ಎಂದ ಮಹಿಳೆಗೆ ಶಾಕ್. ಫ್ರೀಡಂ ಆಪ್ ಕೆಲಸದಿಂದ ರೀಲ್ಸ್ ರಾಣಿಗೆ ಕಿಕ್ಔಟ್. ಕಳೆದೆರಡು ದಿನಗಳ ಹಿಂದೆ ಬೆಂಗಳೂರಿನ ಕನ್ನಡಿಗರ ಬಗ್ಗೆ ರೀಲ್ಸ್ ರಾಣಿ ಸುಗಂಧ ಶರ್ಮಾ ಕೇವಲವಾಗಿ ಮಾತನಾಡಿದ್ರು. ನಾರ್ತಿಗಳು ಇಲ್ಲದಿದ್ರೆ ಬೆಂಗಳೂರು ಖಾಲಿಯಾಗುತ್ತೆ ಅಂತ ಲೇವಡಿ ಮಾಡಿದ್ರು. ಕನ್ನಡಿಗರ ಸ್ವಾಭಿಮಾನ ಕೆಣಕಿದ ರೀಲ್ಸ್ ರಾಣಿ ವಿರುದ್ಧ ಆಕ್ರೋಶ ಹೆಚ್ಚಾಗುತ್ತಲೇ I love Bengaluru, ನಾನು ಬೆಂಗಳೂರನ್ನ ಪ್ರೀತಿಸ್ತೇನೆ ಅಂತ ಅಕ್ಕ ಉಲ್ಟಾ ಹೊಡೆದಿದ್ಲು.
ನಾನು ಬೆಂಗಳೂರನ್ನೇ ಪ್ರೀತಿಸುತ್ತೇನೆ. ನಾನು ಬೆಂಗಳೂರನ್ನೇ ಪ್ರೀತಿಸುತ್ತೇನೆ.
ದೌಲತ್ತು ರಾಣಿಯ ವಿರುದ್ಧ ಕೆಂಡಮಂಡಲರಾದ ಕನ್ನಡಪರ ಸಂಘಟನೆಗಳು ಈ ಬಗ್ಗೆ ಕೋರಮಂಗಲ ಠಾಣೆಗೂ ದೂರು ನೀಡಿದ್ರು. ರೀಲ್ಸ್ ರಾಣಿ ವಿರುದ್ಧ ರೂಪೇಶ್ ರಾಜಣ್ಣ ಎಫ್ಐಆರ್ ಕೂಡ ದಾಖಲಿಸಿದ್ದಾರೆ. ಜೊತೆಗೆ ಕನ್ನಡ ಅಸ್ಮಿತೆಯ ಬಗ್ಗೆ ಧ್ವನಿ ಎತ್ತಿದ್ದ ಸುಗಂಧಾಳನ್ನ ಫ್ರೀಡಂ ಆಪ್ ಕಂಪನಿ ಕೆಲಸದಿಂದ ಕಿಕ್ಔಟ್ ಮಾಡಿದೆ.
ಬೇಜವಾಬ್ದಾರಿತನ ಮತ್ತು ಆಕೆಯ ಈ ರೀತಿಯ ಒಂದು ನಡವಳಿಕೆಗಳನ್ನ ಗಮನಿಸಿ ಕಂಪನಿ ಆಕೆಯನ್ನ ಟರ್ಮಿನೇಟ್ ಮಾಡಿ ಒಂದು ಒಳ್ಳೆ ನಿರ್ಧಾರವನ್ನ ಕೈಗೊಂಡಿದ್ದಾರೆ. ನೋಡಿ, ಆಕೆ ರೆಸಿಗ್ನೇಷನ್ ಲೆಟರ್ ಕೊಟ್ಟಿರ್ತಕ್ಕಂಥದ್ದು ಫ್ರೀಡಮ್ ಆಪ್ ಈ ಒಂದು ಇದರಲ್ಲಿ ಏನು ಕಂಪನಿ ಏನಿದೆ ಆ ಕಂಪನಿಯಲ್ಲಿ ಈಕೆ ತಪ್ಪಿಸ್ಕೊಂಡಿದ್ದಾರೆ. ದೂರ್ ದಾಖಲಾಗುತ್ತೆ ಆಕೆ ಮೇಲೆ. ಏನು ಒಂದು IPC section ಭಾವನಾತ್ಮಕವಾಗಿ ಜನರನ್ನ ಕೆರಳಿಸಿ ಸಮಾಜದ ಸ್ವಾಸ್ಥ್ಯವನ್ನ ಹಾಳು ಮಾಡತಕ್ಕಂಥ ಕೆಲಸವನ್ನು ಏನ್ ಮಾಡಿದಾಳೆ ಆಕೆ, ಆಕೆಯ ವಿರುದ್ಧ ಕ್ರಮವನ್ನು ಜರುಗಿಸಬೇಕು.
ಒಟ್ನಲ್ಲಿ ಕದನದೋಳ್ ಕನ್ನಡಿಗರನ್ನ ಕೆಣಕಿದವರಿಗೆ ಉಳಿವಿಲ್ಲ ಅನ್ನೋದು ಮತ್ತೆ ಸಾಬೀತಾಗಿದೆ. ರಂಜನ್ ಶಿರ್ಲಾಲ್, News18 Bengaluru.
ಕನ್ನಡಿಗರ ನೆಚ್ಚಿನ News18 Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ 360 ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.